ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ದೇಶದ ಅರಿವಿಲ್ಲದ ಹುಚ್ಚರು, ಹುಚ್ಚರಿಗಿಂತ ಕೀಳು ಮನಸ್ಥಿತಿಯವರು ಎಂದು ಮೋದಿ ವಿರುದ್ಧ ಗಯಾ ಪೋಸ್ಟರ್ ಪ್ರಕಟಿಸಿದ ಕಾಂಗ್ರೆಸ್ ವಿರುದ್ಧ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಕಿಡಿಕಾರಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಸಂಬಂಧ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಗುರಿಯಾಗಿಸಿಕೊಂಡು ಕಾಂಗ್ರೆಸ್ ಪಕ್ಷದಿಂದ ಮೋದಿ ವಿರುದ್ಧ ಗಯಾ ಪೋಸ್ಟ್ ಮಾಡಿರುವ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು, ಕಾಂಗ್ರೆಸ್ನವರು ಸಂಸ್ಕೃತಿ ಸಂಸ್ಕಾರ ಇಲ್ಲದವರು, ಹೀಗಾಗಿ ಹೀಗೆ ಮಾಡಿದ್ದಾರೆ. ದೇಶದ ಅರಿವಿಲ್ಲದವರಿಗೆ ಇಂತಹ ಹುಚ್ಚರನ್ನ ಕಟ್ಟಿಕೊಂಡು ನಾವೇನು ಮಾಡಲಿಕ್ಕೆ ಆಗಲ್ಲ. ಹುಚ್ಚಾಸ್ಪತ್ರೆಯಲ್ಲಿ ಇರುವವರಾದರೂ ಮೇಲು, ಅದಕ್ಕಿಂತ ಕೀಳಾಗಿ ಕಾಂಗ್ರೆಸ್ನವರು ನಡೆದುಕೊಂಡಿದ್ದಾರೆ ಎಂದು ಕಿಡಿಕಾರಿದರು. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಾಂಗ್ರೆಸ್ನವರು ಈ ರೀತಿ ಅಪಮಾನ ಮಾಡುವುದು ಸರಿಯಲ್ಲ. ಕಾಂಗ್ರೆಸ್ನಲ್ಲಿ ಕೀಳರಿಮೆ ಹೋಗುವ ತನಕ ಅವರು ಉದ್ಧಾರ ಆಗುವುದಿಲ್ಲ ಎಂದರು.
ಮೋದಿ ಅವರು ಒಂದು ಪೋಸ್ಟ್ ಮಾಡಿದ್ದಾರೆ ಸರ್, ಗಾಯಬ್ ಅಂತ ಕಾಂಗ್ರೆಸ್ ಒಂದು ಪೋಸ್ಟ್ ಹಾಕಿದ್ದಾರೆ ಸರ್.
ನೋಡಪ್ಪ, ಸಂಸ್ಕಾರ ಇಲ್ಲದೆ ಹೋದವ್ರಿಗೆ, ಸಂಸ್ಕೃತಿ ಇಲ್ಲದೆ ಹೋದವ್ರಿಗೆ, ದೇಶದ ಅರಿವು ಇಲ್ಲದೆ ಹೋಗಿರ್ತಕ್ಕಂಥವ್ರಿಗೆ ಇಂಥ ಹುಚ್ಚರು ಕಟ್ಕೊಂಡು ಏನೂ ಮಾಡೋಕ್ಕಾಗೋದಿಲ್ಲ. ಇವರನ್ನು ಆ ಹುಚ್ಚಾಸ್ಪತ್ರೆಯಲ್ಲಿ ಇರೋರಾದ್ರ ಮೇಲೂ ಅವ್ರಿಗಿನ್ನ ಕೀಳಾಗಿ ದೇಶದ ಒಬ್ಬ ಮಹಾನ್ ನಾಯಕನನ್ನು, ದೇಶದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥವನ್ನ, ದೇಶವನ್ನು ಹತ್ತು ವರ್ಷದಲ್ಲಿ ಐವತ್ತು ವರ್ಷ ಮುಂದೆ ಕೊಂಡೋಗಿರ್ತಕ್ಕಂಥವ್ರ ಬಗ್ಗೆ ಇವ್ರಿಗಿರ್ತಕ್ಕಂಥ ಕೀಳಿರಿಮೆ ಇದೆಯಲ್ಲ, ಈ ಕೀಳಿರಿಮೆ ಹೋಗೋ ತನಕ ಇವ್ರು ಉದ್ಧಾರ ಆಗೋಲ್ಲ.
ತಂದೆಯಂತೆ ಜ್ಯೋತಿ ಗಣೇಶ್ ಕೂಡ ನೇರ, ನಿಷ್ಠೂರ, ಧೈರ್ಯವಂತರಾಗಬೇಕು. ತೊಂದರೆಯಾದಾಗ ನಿಮ್ಮಿಂದ ತೊಂದರೆಯಾಗುತ್ತಿದೆ ಎಂದು ಧೈರ್ಯವಾಗಿ ಹೇಳುವಂತೆ ಆಗಲಿ ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಶಾಸಕ ಜ್ಯೋತಿ ಗಣೇಶ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಕಿವಿಮಾತು ಹೇಳಿದ್ದಾರೆ. ತುಮಕೂರು ಮಹಾನಗರ ಪಾಲಿಕೆಯ ಆವರಣದಲ್ಲಿ ಶಾಸಕ ಜ್ಯೋತಿ ಗಣೇಶ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಮಾತನಾಡಿದ ಅವರು, ತಂದೆ ತಾಯಿಗಳಿಗೆ ಸಮಾಜದಲ್ಲಿ ತಮ್ಮನ್ನ ಗುರುತಿಸಿದ್ದಾರೆ ಎಂದರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಜ್ಯೋತಿ ಗಣೇಶ್ ಅವರು ತಂದೆಯಂತೆ ನೇರ, ನಿಷ್ಠೂರ, ಧೈರ್ಯವಂತರಾಗಬೇಕು. ತೊಂದರೆಯಾದಾಗ ನಿಮ್ಮಿಂದ ತೊಂದರೆಯಾಗಿದೆ ಎಂದು ಧೈರ್ಯವಾಗಿ ಹೇಳುವಂತೆ ಆಗಲಿ ಎಂದು ಕಿವಿಮಾತು ಹೇಳಿ ಶುಭ ಕೋರಿದರು.
ಗಣೇಶ್ ಅವರು ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವ್ರ ತಂದೆಯವರು ನಾಗಣ್ಣ ಒಬ್ಬ ಅಪರೂಪದ ರಾಜಕಾರಣಿಗಳು. ನೇರ ನಿಷ್ಠ ನಿಷ್ಠೂರಿಕೆ ಸತ್ಯಸಂಧತೆಯನ್ನ ಸಾಮಾನ್ಯ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖೇನ ಐದು ಬಾರಿ ಲೋಕಸಭಾ ಸದಸ್ಯರಾಗಿ ತುಮಕೂರಿನ ಹತ್ತು ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ಅವರ ಸುಪುತ್ರರಾದ ಜ್ಯೋತಿ ಗಣೇಶ್ ಅವರು
ಒಂಚೂರು ಹಿಂದೆ ಬರೋ ತಲೆ ಬರ್ತದೆ,
ಎರಡನೇ ಬಾರಿಗೆ ಶಾಸಕರಾಗಿ
ಮ್ಯೂಸಿಕ್ ಬರೋದು.
ಜನರ ಕೆಲಸ ಕಾರ್ಯಗಳಿಗೆ ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಡೆದಂಥ ತಂದೆ ತಾಯಿಗಳಿಗೆ ಎಲ್ಲ ಒಂದ್ ಕಡೆ ಸಮಾಜದ ವ್ಯವಸ್ಥೆಯಲ್ಲಿ ನಮ್ಮನ್ನು ಕೂಡ ಗುರುತಿಸ್ತಾ ಇದ್ದಾರೆ ಅನ್ನುವ ಒಂದು ಸಮಾಧಾನಕರವಾದ ಕೆಲಸವನ್ನು ಕೂಡ ಈ ಅಭಿಮಾನಿ ಬಳಗದವ್ರು ಮಾಡಿದ್ದೀರಿ. ನಿಮ್ಗೆ ಒಳ್ಳೇದಾಗಲಿ. ಜ್ಯೋತಿ ಗಣೇಶ್ ಅವರಿಗೆ ಇನ್ನು ಐವತ್ತು ವರ್ಷ ಬ್ಯಾಲೆನ್ಸ್ ಇದೆ. ಐವತ್ತು ವರ್ಷ ಕೂಡ ಇದೇ ರೀತಿ ಲವಲವಿಕೆಯಿಂದ ಇರಲಿ. ಸ್ವಲ್ಪ ಸರಿಯಾಗಿ ಇನ್ನೂ ಒಂದಷ್ಟು ಓಡಾಡ್ತಾ ಮಾಡ್ತಾ ನಮ್ಮಂಗೆ ಬಾಯಿ ಬಿಟ್ಟು ಮಾತನಾಡಿದ್ರೆ ಇನ್ನೂ ಒಂದಷ್ಟು ಕ್ಷೇಮಕರವಾದ ಕೆಲಸಗಳು ಆಗ್ತದೆ ಅನ್ನೋದು ನನ್ನ ವೈಯಕ್ತಿಕವಾದ ಭಾವನೆ. ಇದರಿಂದ ನೀವು ಯಾರೇನು ಹೇಳ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಾನು ಒಬ್ಬ ರಾಜಕಾರಣಿಯಾಗಿ ಹೇಳ್ತಾ ಇದ್ದೀನಿ. ವ್ಯವಸ್ಥೆಯನ್ನ ಸರಿಪಡಿಸುವಾಗ ಕೆಲವಾರು ವಿಚಾರಗಳಿಗೆ ತೊಂದರೆ ಆದವ್ರಿಗೂ ತೊಂದರೆ ಇದ್ದವ್ರಿಗೂ ಒಂದೇ ರೀತಿ ಆಗ್ಬಿಟ್ರೆ ಭಾರಿ ಕಷ್ಟ ಆಗೋಯ್ತದೆ. ಆದ್ರಿಂದ ಯಾರು ತೊಂದರೆ ಕೊಡ್ತಾರೆ ಅಂತ ಅವ್ರು ನೀನು ತೊಂದರೆ ಕೊಡ್ತಾ ಇದೆಯಾ, ಇದನ್ನು ತಿದ್ಕೊ ಅಂತ ಹೇಳ್ತಕ್ಕಂಥ ಧೀಮಂತಿಕೆ ನಮ್ಮ ಜ್ಯೋತಿ ಗಣೇಶ್ಗೆ ಬರಲಿ. ಅವ್ರ ಅಪ್ಪನಲ್ಲಿ ಇರ್ತಕ್ಕಂಥ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಆ ಧೈರ್ಯವನ್ನ ಆ ಭಗವಂತ ಅವರಿಗೆ ನೀಡ್ಲಿ ಅನ್ನೋ ಮಾತನ್ನು ಹೇಳಿ.
ಒಂದು ದೇಶ ಒಂದು ಚುನಾವಣೆ, ಮಹಿಳಾ ಮೀಸಲಾತಿ ಬಿಲ್, ಜಾತಿ ಗಣತಿ ಇವೆಲ್ಲ ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿ ಚಿಂತನೆ ಎಂದು ಜನಗಣತಿ ಜೊತೆ ಜಾತಿ ಗಣತಿ ನಡೆಸಲು ಕೇಂದ್ರದ ನಿರ್ಧಾರಕ್ಕೆ ತುಮಕೂರಿನಲ್ಲಿ ವಿ ಸೋಮಣ್ಣ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿಯವರ ಯಾವುದೇ ಕಾರ್ಯಕ್ರಮಗಳು ದೂರದೃಷ್ಟಿಯಿಂದ ಕೂಡಿದ್ದು ಮತ್ತೆ ದೇಶದ ಅಭಿವೃದ್ಧಿಗೆ ಪೂರಕವಾಗಿದೆ. ಜಾತಿ ಗಣತಿ ಮಾಡುವುದರಿಂದ ಎಲ್ಲರಿಗೂ ಒಂದು ಸಂದೇಶ ತಲುಪುತ್ತದೆ. ನಮ್ಮದು ಜಾತ್ಯತೀತ ರಾಷ್ಟ್ರ. ಸುಮಾರು ವರ್ಷಗಳಿಂದ ಜಾತಿ ಗಣತಿ ಮಾಡಬೇಕು ಎಂಬ ಕೂಗಿತ್ತು. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲು ಕ್ರಮ ಕೈಗೊಂಡಿದೆ. ಆದರೆ ಕಾಂಗ್ರೆಸ್ನವರು ಕೇಂದ್ರದಲ್ಲಿ ಇಷ್ಟು ವರ್ಷ ಅಧಿಕಾರದಲ್ಲಿದ್ದರಲ್ಲ, ಅವರು ಏಕೆ ಜಾತಿ ಗಣತಿ ಮಾಡಲಿಲ್ಲ ಎಂದು ಪ್ರಶ್ನಿಸಿದರು. ದೇಶದ ಜ್ವಲಂತ ಸಮಸ್ಯೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪರಿಹಾರ ಕಂಡುಕೊಂಡಿದ್ದಾರೆ. ಈವರೆಗೆ ಇಪ್ಪತ್ತೈದು ಕೋಟಿ ಕುಟುಂಬಗಳನ್ನ ಮೇಲ್ಪಂಕ್ತಿಗೆ ತಂದಿದ್ದಾರೆ ಎಂದರು.
ನೋಡ್ರಿ, ಒನ್ ನೇಷನ್ ಒನ್ ಎಲೆಕ್ಷನ್, ಮಹಿಳಾ ಬಿಲ್ಲು, ಜಾತಿ ಗಣತಿ ಇದೆಲ್ಲವೂ ಕೂಡ ಭಾರತ ಸರ್ಕಾರದ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ. ಎಲ್ಲ ಒಂದು ಕಡೆ ಏನೋ ಒಂದು ಹೇಳೋದು, ಗಾಳಿಯಲ್ಲಿ ಗನ್ನ ಗನ್ನಾಡಿಸೋದು ಪರಿಸ್ಥಿತಿ ಮಾಡ್ತಕ್ಕಂಥದ್ದು ಇನ್ಮೇಲಾದ್ರು ಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕ್ರಮಗಳನ್ನು ಮಾಡತಕ್ಕಂಥದ್ದು ಒಳ್ಳೆಯದು. ಇದನ್ನು ನಾನು ಸ್ವಾಗತಿಸ್ತೀವಿ. ರಾಷ್ಟ್ರದ ಪ್ರಧಾನಮಂತ್ರಿಗಳ ದೂರದೃಷ್ಟಿಯ ಚಿಂತನೆ, ಅವ್ರು ಕೈಗೊಳ್ಳುವ ಯಾವುದೇ ಒಳ್ಳೆಯ ಕೆಲಸಗಳು ರಾಷ್ಟ್ರಕ್ಕೆ ಪೂರಕವಾಗಿ ಅಭಿವೃದ್ಧಿಯ ಪರವಾಗಿ ಆಗ್ತಕ್ಕಂಥದ್ದು. ಮತ್ತು ಜಾತಿ ಗಣತಿಯನ್ನು ಮಾಡೋದ್ರಿಂದ ಒಂದು ಸಂದೇಶವೂ ಕೂಡ ಎಲ್ಲರೂ ಕೂಡ ತಲುಪ್ತದೆ. ಈ ದೇಶ ಜಾತ್ಯತೀತ ದೇಶ. ಈ ಜಾತ್ಯತೀತ ದೇಶದಲ್ಲಿ ಸುಮಾರು ವರ್ಷಗಳ ತದನಂತರ ಇದು ಮಾಡ್ತಾ ಇರ್ತಕ್ಕಂಥದ್ದು ಅವಶ್ಯಕತೆ ಇದೆ, ಅದನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ
ಮುಖ್ಯಮಂತ್ರಿಗಳು ನಮ್ಮ ಜಾತಿ ಗಣತಿ ನೈಜ
ಅಪ್ಪ ಒಂದು ನಿಮಿಷ, ಅವ್ರಿಗೆ ಇನ್ನೇನು ಕೆಲಸ? ಅವ್ರಿಗೆ ಕೆಲಸ ಇದ್ರಲ್ವಾ? ಅವ್ರ ಕೈಲಿ ಏನಾರು ಕಿಸ್ತಿದ್ರಾ? ಯಾಕೆ ಅವರೇ ಇದ್ರಲ್ಲ, ಯಾಕೆ ಮಾಡಬಾರ್ದಾಗಿತ್ತು? ಸೊ ಮೋದಿಯವ್ರು ಬಂದು ಹತ್ತು ಹತ್ತು ಅನ್ನೋ ಮೂರನೇ ಬಾರಿ ಪ್ರೈಮ್ ಮಿನಿಸ್ಟ್ರು. ಇವ್ರು ಎಷ್ಟು ಸಾರಿ ಇದ್ದರು, ಎಷ್ಟು ವರ್ಷ ಇದ್ದರು, ಅವತ್ತೇನು ಮಾಡಿದರು? ಒಂದು ಎಲ್ಲ ಒಂದು ಕಡೆ ಸಾಮಾನ್ಯ ಜನರ ಮನಸ್ಸನ್ನು ಬದಲಾವಣೆ ಮಾಡೋದು ಮತ್ತೊಂದು ಮಾಡೋದಕ್ಕಿಂತ ಹೆಚ್ಚಾಗಿ ದೇಶ ದೊಡ್ಡದು, ದೇಶದ ಅಭಿವೃದ್ಧಿ ದೊಡ್ಡದು, ದೇಶ ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ಕಂಡುಹಿಡಿಬೇಕು ಅನ್ನೋದನ್ನು ಈಗಾಗಲೇ ಮೋದಿಯವರು ಮಾಡಿ ಇಪ್ಪತ್ತೈದು ಕೋಟಿ ಕುಟುಂಬಗಳು ಈಗಾಗಲೇ ಮೇಲ್ಪಂಕ್ತಿಗೆ ಬಂದಿರತಕ್ಕಂಥದ್ದು ನಾವು ನೋಡಿದ್ದೇವೆ. ಎಕಾನಮಿಯನ್ನು ಸರಿ ಮಾಡೋದ್ರಿಂದ, ದೇಶದ ಅಭಿವೃದ್ಧಿ ಮಾಡೋದ್ರಿಂದ ಏನಾಗ್ತದೆ ಅನ್ನೋದಕ್ಕೆ ಮೋದಿಯವರು ಕೂಡ ನಮಗೆ ಒಂದು ಉದಾಹರಣೆ ಆಗಿದ್ದಾರೆ. ಈ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು ಬಾಲಿಶವಾದ ಬ ಹೇಳಿಕೆಗಳನ್ನು ಬಿಟ್ಟು ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ದೇಶವನ್ನು ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪಾರು ಮಾಡ್ತಕ್ಕಂಥದ್ದಕ್ಕೆ ಒಟ್ಟಾಗಿ ಕೆಲಸ ಮಾಡೋಣ.
ರಾಜ್ಯ ಸರ್ಕಾರ ನಡೆಸಿರುವ ಜಾತಿಗಣತಿಗೆ ಯಾವುದೇ ಕಿಮ್ಮತ್ತಿಲ್ಲ. ಹೀಗಾಗಿ ಈ ಸರ್ಕಾರ ಜಾತಿಗಣತಿ ಹೊರಟು ಹೋಗಿದೆ. ದೇಶದ ಜಾತಿಗಣತಿಯನ್ನ ಕೇಂದ್ರ ಸರ್ಕಾರವೇ ಮಾಡಲಿದೆ ಎಂದು ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದ ಜನಗಣತಿ ಮರುಪರಿಶೀಲನೆಗೆ ಹಲವು ನಾಯಕರ ಒತ್ತಾಯವಿರುವ ವಿಚಾರಕ್ಕೆ ತುಮಕೂರಿನಲ್ಲಿ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣನವರು, ರಾಜ್ಯ ಸರ್ಕಾರ ನಡೆಸಿರುವ ಜಾತಿಗಣತಿಗೆ ಯಾವುದೇ ಕಿಮ್ಮತ್ತಿಲ್ಲ. ಹಾಗಾಗಿ ಈ ಸರ್ಕಾರದ ಜಾತಿಗಣತಿ ಹೊರಟು ಹೋಗಿದೆ. ದೇಶದ ಜಾತಿಗಣತಿಯನ್ನ ಕೇಂದ್ರ ಸರ್ಕಾರವೇ ಮಾಡಲಿದೆ. ಒಂದು ದೇಶ ಒಂದು ಚುನಾವಣೆ, ಮಹಿಳಾ ಮೀಸಲಾತಿ ಬಿಲ್, ಜಾತಿಗಣತಿ ಇವೆಲ್ಲ ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿ ಚಿಂತನೆ. ರಾಜ್ಯ ಸರ್ಕಾರ ವಿನಾಕಾರಣ ಗಾಳಿಯಲ್ಲಿ ಗುಂಡು ಹೊಡೆಯುವುದನ್ನು ಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸುವುದು ಉತ್ತಮ ಎಂದರು.
ಅದು ಬಿಡೋದು ಆಗೋಯ್ತು, ಸತ್ತೇ ಹೋಯ್ತದೆ, ಅದೆಲ್ಲಿ ಉಳಿತದೆ, ಅದು ಮಾಡು ಹೊಟ್ಟೋಯ್ತದು. ಅದನ್ನು ಯಾರು ಕೇಳ್ತಾರೆ? ಜಾತಿ ಗಣತಿ ಮಾಡ್ತಕ್ಕಂಥ ಪವರ್ ಇರೋದು ಭಾರತ ಸರ್ಕಾರಕ್ಕೆ, ಯಾವುದೇ ಭಾರತ ಸರ್ಕಾರ ಇದ್ದಾಗ. ಆದ್ದರಿಂದ ಅದು ತಾನೇ ತಾನಾಗಿ ನಿಷ್ಕ್ರಿಯವಾಗ್ತದೆ. ಈಗಾಗಲೇ ಏನು ಭಾರತ ಸರ್ಕಾರ ತೀರ್ಮಾನ ಮಾಡಿದೆ, ಅದು ಎಲ್ಲರ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳಾಗಬೇಕು. ಈ ದೇಶದಲ್ಲಿ ಎಲ್ಲ ವರ್ಗದ ಜನ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅನ್ನೋದು ಮಾಹಿತಿ ಸಿಗಬೇಕಾಗಿರೋದು ಧರ್ಮ. ಆ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ.
ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿಯ ಹಾಲ್ಕುರಿಕೆ ಗ್ರಾಮದ ತರಬಾಳು ಸಂಸ್ಥಾನ ಮಠದಲ್ಲಿ ಅದ್ದೂರಿಯಾಗಿ ಬಸವ ಜಯಂತಿ ಆಚರಿಸಲಾಯಿತು. ತಿಪಟೂರು ತಾಲೂಕು ಮತ್ತು ಚಿಕ್ಕನಾಯಕನಹಳ್ಳಿ ಹಾಗೂ ತುರುವೇಕೆರೆ ಮೂರು ತಾಲೂಕುಗಳು ಬಸವ ಅನುಯಾಯಿಗಳು ಸೇರಿ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿ ಹಾಲ್ಕುರಿಕೆ ಗ್ರಾಮದ ತರಬಾಳು ಸಂಸ್ಥಾನ ಮಠದಲ್ಲಿ ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳು ಮತ್ತು ಕೆರೆಕೋಡಿ ರಂಗಾಪುರ ಮಠದ ಶ್ರೀ ಗುರುಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ಬಸವ ಜಯಂತಿ ಕಾರ್ಯಕ್ರಮವನ್ನ ಶ್ರೀಗಳ ಮೆರವಣಿಗೆಯ ಮೂಲಕ ವಿಶೇಷವಾಗಿ ಆಚರಣೆ ಮಾಡಲಾಯಿತು. ನಂತರ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಅಪಾರ ಜನಸ್ತೋಮ ಸೇರಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮತ್ತು ವಿಶೇಷವಾಗಿ ಆಚರಿಸಿದರು.
ಪಾಕಿಸ್ತಾನದ ದೇಶದ್ರೋಹಿಗಳು ಮಾಡಿರುವಂತಹ ಹೀನ ಕೃತ್ಯವನ್ನ ಭಾರತ ಎಂದಿಗೂ ಸಹಿಸುವುದಿಲ್ಲ. ದೇಶದ ರಕ್ಷಣೆ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದು, ಸೈನಿಕರಿಗೆ ಪರಮಾಧಿಕಾರವನ್ನ ನೀಡಿದ್ದಾರೆ ಎಂದು ಗುಬ್ಬಿಯಲ್ಲಿ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಯಡವನಹಳ್ಳಿ ಗ್ರಾಮದಲ್ಲಿ ತಿರುಮಲೇಶ್ವರ ಸ್ವಾಮಿ ಹಾಗೂ ಹನುಮಂತ ದೇವರ ನೂತನ ದೇವಾಲಯ ಉದ್ಘಾಟಿಸಿ ಮಾತನಾಡಿದ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣನವರು, ರಾಜ್ಯ ಸರ್ಕಾರ ಜಾತಿಗಳನ್ನ ನದಿ ಮಾಡಿದ್ದು ಕೇವಲ ರಾಜಕೀಯಕ್ಕಾಗಿ. ಕೇಂದ್ರ ಸರ್ಕಾರ ಮಾಡಲು ಹೊರಟಿರುವುದು ನಿಜವಾದ ಜಾತಿ ಸಮೀಕ್ಷೆಯಾಗಿದೆ. ಇದರಿಂದ ದೇಶದ ಹಾಗೂ ಸಾಮಾಜಿಕ, ಶೈಕ್ಷಣಿಕ ಮತ್ತು ಪ್ರತಿಯೊಂದು ಸಮುದಾಯಕ್ಕೂ ಧರ್ಮಕ್ಕೂ ಅನುಕೂಲವಾಗಿದೆ ಎಂದರು. ನಂತರ ಮಾತನಾಡಿದ ಗುಬ್ಬಿ ಶಾಸಕ ಕೆಎಸ್ಆರ್ಟಿಸಿ ನಿಗಮ ಮಂಡಳಿ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್ ಅವರು, ಮಳೆಗಾಳಿಯಿಂದ ಅಡಿಕೆ ಬೆಳೆ, ತೆಂಗಿನ ಮರಗಳು ಬಿದ್ದು ಬಹಳಷ್ಟು ಹಾನಿಯಾಗಿದೆ. ನಾನು ಅಧಿಕಾರಿಗಳಿಗೆ ಸಮೀಕ್ಷೆ ಮಾಡಿ ವರದಿ ಕೊಡಿ ಎಂದಿದ್ದೇನೆ. ಒಂದೊಂದು ಕಡೆ ಒಬ್ಬೊಬ್ಬ ರೈತರ ಅಡಿಕೆ ಮರಗಳು ಬಹಳಷ್ಟು ಗಾಳಿಯಿಂದ ಮುರಿದು ಹೋಗಿವೆ. ಅದರ ಬಗ್ಗೆ ಸರ್ಕಾರಕ್ಕೆ ಒತ್ತಾಯ ಮಾಡಿ ರೈತರಿಗೆ ಸಹಾಯ ಮಾಡಲು ಮುಂದಾಗುತ್ತೇನೆ. ಇದೇ ಸಂದರ್ಭದಲ್ಲಿ ನಿವೃತ್ತ ಕೆಎಸ್ ಅಧಿಕಾರಿ ದಯಾಶಂಕರ್, ಮುಖಂಡರಾದ ದಿಲೀಪ್ ಕುಮಾರ್, ಚಂದ್ರಶೇಖರ್ ಬಾಬು, ಸಿಎನ್ ಪ್ರಕಾಶ್, ಕಳ್ಳಿಪಾಳ್ಯ ಲೋಕೇಶ್, ಬ್ಯಾಟರಂಗೇಗೌಡ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು.
ನೂತನ ದೇವಾಲಯದ ಪ್ರಾರಂಭೋತ್ಸವವನ್ನು ನಮ್ಮ ಈ ಭಾಗದ ಜನರ ಮಾರ್ಗದರ್ಶನದ ಮೇರೆಗೆ ರಾಜ್ಯದಲ್ಲಿ ನಿಮಿಷ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ರಾಜ್ಯದ ಬೊಕ್ಕಸ ತುಂಬಿದರೆ ಏನೆಲ್ಲವನ್ನು ಮಾಡ್ಬೋದು ಅನ್ನೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಹಿರಿಯ ದಕ್ಷ I A S ಅಧಿಕಾರಿಗಳಾಗಿರ್ತಕ್ಕಂಥ ನನಗೆ ಒಬ್ಬ ಹಿರಿಯ ಸಹೋದರ ಸಮಾನರಾದ ದಯಾಶಂಕರ್ ಅವರು, ಅವ್ರ ಕುಟುಂಬ, ನಾನು ಅವರನ್ನು ಸುಮಾರು ಮೂವತ್ತೈದು ವರ್ಷಗಳಿಂದ ಬಲ್ಲವನಾಗಿದ್ದೇನೆ. ಇನ್ನೊಬ್ಬ ಅಧಿಕಾರಿಗೆ ಅವರ ಹೆಸರು ಹೇಳುವಂಥ ಅಧಿಕಾರಿಗೆ ನಾನು ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ. ನಲವತ್ತಾರು ನಲವತ್ತೇಳು ವರ್ಷ ಆಯಿತು ನಾನು ರಾಜಕಾರಣಕ್ಕೆ ಡೈರೆಕ್ಟ್ ಪ್ರವೇಶ ಮಾಡಿ. ಇಂಥ ಅಧಿಕಾರಿಗಳು ಒಂದೊಂದು ಗ್ರಾಮದಲ್ಲಿ ಹೋದರೆ ಆ ಗ್ರಾಮದ ವ್ಯವಸ್ಥೆಯನ್ನು ಯಾವ ರೀತಿ ಬದಲಾವಣೆ ತರ್ಬೋದು ಅನ್ನೋದಕ್ಕೆ ದಯಾಶಂಕರ್ ಸಾಹೇಬರು ಕೂಡ ಒಂದು ದೊಡ್ಡ ಉದಾಹರಣೆ.
ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಕ್ಕೆ ಹೊರಟಿದೆ. ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಮಾಡಕ್ಕೆ ಹೊರಟಾಗ ನೀವೇ ವಿರೋಧವನ್ನು ವ್ಯಕ್ತಪಡಿಸಿದ್ರಿ.
ಒಂದು ನಿಮಿಷ ತಾಳಿ. ರಾಜ್ಯ ಸರ್ಕಾರ ಮಾಡಿದ್ದು ಜಾತಿ ಗಣತಿ ಅಲ್ಲ, ರಾಜಕೀಯ ಗಣತಿ. ಜಾತಿ ಗಣತಿ ಮಾಡಿದರೆ ಯಾರು ಬೇಡ ಅಂತಾರೆ, ರಾಜಕೀಯ ಗಣತಿ. ದಿವಂಗತ ಪಟೇಲರು ಈ ರಾಷ್ಟ್ರ ಕಂಡ ಒಬ್ಬ, ರಾಜ್ಯ ಕಂಡ ಒಬ್ಬ ಅಪರೂಪದ ಮುಖ್ಯಮಂತ್ರಿಗಳು. ಯಾವುದೇ ಸಮಾಜ, ಆ ಸಮಾಜ ಆ ಸಮಾಜದ ಕೊನೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ದೊಡ್ಡವನಾಗಬೇಕು ಅನ್ನೋದು ಬ ನಮ್ಮ ನಾಯಕರಾದಂಥ ಪಟೇಲರ ದೂರದೃಷ್ಟಿ, ಬಸವಣ್ಣವರ ತತ್ವಗಳು ಕೂಡ ಅದಿತ್ತು. ಇವತ್ತು ಒಂದು ಹಂತಕ್ಕೆ ಬಂದಿದೆ, ದೇಶ ಪರಿವರ್ತನೆ ಆಗ್ತಾ ಇದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಬ್ಬ ಚಹಾ ಮಾರ್ತಾ ಇದ್ದಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು, ಅದನ್ನು ಜಾತಿ ಗಣತಿ ಮಾಡ್ತಕ್ಕಂಥದ್ದು ಭಾರತ ಸರ್ಕಾರ. ಈ ಕೆಲಸ ಅವರೇ ಮಾಡ್ಬೋದಾಗಿತ್ತು. ಹಿಂದೆ ಅವ್ರ ಸರ್ಕಾರಗಳು ಇದ್ದು ಹತ್ತು ವರ್ಷದಲ್ಲಿ ಸನ್ಮಾನ್ಯ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಏನಾದರೂ ಭಾರತ ಸರ್ಕಾರ ಹಿಂದೆ ಇದ್ದಂಥ ಯು ಪಿ ಎ ಸರ್ಕಾರ ಮಾಡಿದರೆ ಈ ದೇಶ ಇನ್ನೆಷ್ಟು ಮಟ್ಟಿಗೆ ಅನುಕೂಲ ಆಗ್ತಾಯಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ. ಇದನ್ನು ನಾವು ಸ್ವಾಗತಿಸ್ತೀವಿ. ಇಪ್ಪತ್ತಾರರಲ್ಲಿ ಮಾಡೋದ್ರ ಜೊತೆಯಲ್ಲಿ ಜಾತಿ ಗಣತಿಯಿಂದ ಸಾಮಾನ್ಯ ಜನರ ಭಾವನೆಗಳ ಜೊತೆಯಲ್ಲಿ ಯಾವ ವರ್ಗಕ್ಕೆ ಎಷ್ಟು ಮಟ್ಟಿಗೆ ನಾವು ಒತ್ತು ಕೊಡ್ಬೋದೋ ಕೊಡ್ತಕ್ಕಂಥದ್ದು ಮಾಡುವಾಗ ಈಗಾಗಲೇ ಪ್ರಧಾನಿಗಳು ಇಪ್ಪತ್ತೈದು ಕೋಟಿ ಕುಟುಂಬಗಳನ್ನು ಮೇಲ್ಪಂಕ್ತಿಗೆ, ಬಿಲೋ the ಪಾವರ್ಟಿಯಿಂದ ಇಪ್ಪತ್ತೈದು ಕೋಟಿ ಕುಟುಂಬಗಳನ್ನು ಮೇಲ್ಪಂಕ್ತಿಗೆ ತಂದಿದ್ದೀವಿ. ನೂರ ನಾಲ್ಕು ಆಸ್ಪಿರೇಷನ್ ಡಿಸ್ಟಿಕ್ಕನ್ನು ಮಾಡಿ ಇಡೀ ರಾಷ್ಟ್ರದಲ್ಲಿ ಹಿಂದುಳಿದಂಥ ಜಿಲ್ಲೆಗಳಿವೆ ಅನ್ನೋದನ್ನು ರಾಷ್ಟ್ರಕ್ಕೆ ಪರಿಚಯ ಮಾಡತಕ್ಕಂಥವರು ಸನ್ಮಾನ್ಯ ಮೋದಿ ಸಾಹೇಬ್. ನಾನೇ ಎಂಟು ಜಿಲ್ಲೆಗಳಿಗೆ ದೇಶ ಎಲ್ಲರೂ ನಾವು ಯಾರೂ ಇಲ್ಲ. ದೇಶದ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಕೂಡ ಅನ್ಯ ದೇಶಗಳು ಮಾಡ್ತಕ್ಕಂಥ ಕೆಲವು ಕಿರಾತಕತನವನ್ನು ಬಗ್ಗು ಬಡಿಯೋದಕ್ಕೆ ಸಾಮಾನ್ಯ ಜನರು ಆಗೋದಿಲ್ಲ. ಅದಕ್ಕೆ ತನ್ನದಾದಂಥ ಒಂದು ಕಾನೂನು ಚೌಕಟ್ಟಿದೆ. ಆ ಕಾನೂನು ಚೌಕಟ್ಟಿನಲ್ಲಿ ಯಾರ್ಯಾರು ಅದಕ್ಕೆ ಮುಖ್ಯಸ್ಥರಿದ್ದಾರೋ ಆ ಮುಖ್ಯಸ್ಥರು ದೇಶವನ್ನು ರಕ್ಷಣೆ ಮಾಡುವಾಗ ಸಂದರ್ಭದಲ್ಲಿ ನಮಗೆಲ್ಲ ಒಂದು ಕಡೆ ಚೆಕ್ ಪಾಯಿಂಟ್ ಇದೆ ಅನ್ನೋದನ್ನು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ದೇಶವನ್ನು ಬಲವರ್ಧನೆ ಮಾಡ್ತಕ್ಕಂಥದ್ದಕ್ಕೆ ಅವರ ಶಕ್ತಿ, ಅವರ ಬುದ್ಧಿವಂತಿಕೆ ಏನಿದೆ ಅದನ್ನು ತೋರ್ಪಡಿಸ್ಕೊಡೋದಕ್ಕೆ ಅವ್ರಿಗೆ ನೂರಕ್ಕೆ ನೂರು ಇದು ಮಾಡಿ ಫ್ರೀ ಹ್ಯಾಂಡ್ ಕೊಟ್ಟಿರೋದು ಸನ್ಮಾನ್ಯ ಮೋದಿಯವರ ದೂರದೃಷ್ಟಿ, ಅವರ ದೊಡ್ಡತನ, ದೇಶದ ಬಗ್ಗೆ ಅವ್ರಿಗಿರ್ತಕ್ಕಂಥ ಅಪಾರವಾದ ನಂಬಿಕೆ.
ಬಹುತೇಕ ಸಚಿವರಾಗಿ ತಾವು ಇಲಾಖೆಯವರಾಗಲಿ, ಕಂದಾಯ ಇಲಾಖೆಯವರಾಗಲಿ ತುಂಬಾ ಕಡಿಮೆ ಅಮೌಂಟ್
ಕೊಡೋ ಅನುದಾನ ಕಡಿಮೆ ಅಂತ ಪರಿಹಾರ.
ಇಲ್ಲ ಇಲ್ಲ ಅದು ಕೇಂದ್ರ ಸರ್ಕಾರದ ಆಪತ್ ನಿಧಿಯಿಂದ ಕೊಡ್ತಕ್ಕಂಥ ಹಣ ಅಷ್ಟೇ ಕೊಡ್ತಕ್ಕಂಥದ್ದು. ಹಿಂದೆ ಒಂದ್ಸರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ರಾಜ್ಯ ಸರ್ಕಾರದಿಂದನೇ ಘೋಷಣೆ ಮಾಡಿದ್ರು. ರಾಜ್ಯ ಸರ್ಕಾರ ಈಗ ಘೋಷಣೆ ಮಾಡಿಲ್ಲ. ರಾಜ್ಯ ಸರ್ಕಾರ ಅವಾಗ ಏನು ಘೋಷಣೆ ಮಾಡಿತ್ತು? ಭಾಗಶಃ ಮನೆಗಳು ಬಿದ್ದೋಗಿದ್ರೆ ಐದು ಲಕ್ಷ ರೂಪಾಯಿ ಕೊಡಬೇಕು, ಸ್ವಲ್ಪ ಭಾಗ ಡ್ಯಾಮೇಜ್ ಆಗಿದ್ರೆ ಮೂರು ಲಕ್ಷ, ಎರಡು ಲಕ್ಷ, ಒಂದು ಲಕ್ಷದ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿತ್ತು. ಕೇಂದ್ರ ಸರ್ಕಾರ ಬರೀ ಐದು ಲಕ್ಷ ರೂಪಾಯಿ, ಐದು ಸಾವಿರ ರೂಪಾಯಿ ಇದೆ. ಆದ್ರಿಂದ ಕೇಂದ್ರ ಸರ್ಕಾರದ ಆಪತ್ತು ನಿಧಿ ಏನಿದೆಯೋ ಅದನ್ನು ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ನಾವೆಲ್ಲ ಯಾರು ವಿ ಎಗಳನ್ನ ಕಳಿಸಿದ್ವಿ, ತಹಸೀಲ್ದಾರ್ ಕಳಿಸಿದ್ವಿ, ಎಲ್ಲೆಲ್ಲಿ ಕೃಷಿ ಇಲಾಖೆಯನ್ನು ಕಳಿಸಿದ್ವಿ, ತೋಟಗಾರಿಕೆ ಇಲಾಖೆಯನ್ನು ಕಳಿಸಿ ಎಲ್ಲ ಮಾಹಿತಿ ತಗೊಂಡಿದ್ದೀವಿ. ಎಲ್ಲೆಲ್ಲಿ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಬಿದ್ದಿದೆ ಅನ್ನೋದ್ರ ಬಗ್ಗೆ ನಾವು ಇಮಿಡಿಯೇಟಾಗಿ ಅವತ್ತೇ ಆಕ್ಷನ್ ಮಾಡಿ ಮಾಡಿದ್ವಿ. ಆಮೇಲೆ ಕಂಬಗಳೆಲ್ಲ ಸುಮಾರು ಒಂದೊಂದು ಕಡೆ ಹದಿನಾರು ಇಪ್ಪತ್ತು ಕಂಬಗಳು ಬಿದ್ದೋಗಿದ್ದವು. ಆ ಕಂಬಗಳನ್ನೆಲ್ಲವನ್ನು ಕೂಡ ಹಾಕಿಸ್ತಕ್ಕ.
ಜಾತಿ ಗಣತಿ ಆರಂಭವಾಗಿದ್ದು ತಮ್ಮ ಮನೆಯ ಬಾಗಿಲಿಗೆ ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ನಮ್ಮ ಬಾಂಧವರು ವಲಯ ಎಂದೇ ಬರೆಸಬೇಕು ಎಂದು ಛಲವಾದಿ ಮಹಾಸಭಾ ಅಧ್ಯಕ್ಷ ಈರಣ್ಣ ತಿಳಿಸಿದ್ದಾರೆ. ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದಾಶಿವ ಆಯೋಗದ ಹಿನ್ನೆಲೆಯಲ್ಲಿ ತಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳು ಬಂದಾಗ ಜಾತಿಯ ಕಲಂನಲ್ಲಿ ವಲಯ ಎಂದೇ ಬರೆಸಬೇಕು ಮತ್ತು ನಮ್ಮ ಸಮುದಾಯದವರ ಮನೆಗಳಿಗೆ ತಾವು ಖುದ್ದಾಗಿ ತೆರಳಿ ಪೆನ್ನಿನಲ್ಲಿ ಬರೆಯುವ ಮೂಲಕ ನಮ್ಮ ಜಾತಿ ಸಮೀಕ್ಷೆಗೆ ಸಹಕಾರವನ್ನ ನೀಡಬೇಕು ಎಂದು ಅವರು ತಿಳಿಸಿದರು. ಕಿಟ್ಟದಗುಪ್ಪೆ ನಾಗರಾಜು ಮಾತನಾಡಿ, ಸಮುದಾಯದ ಬಾಂಧವರು ಯಾವುದೇ ಕಾರಣಕ್ಕೂ ಜಾತಿಯ ವಿಚಾರದಲ್ಲಿ ಹಿಂಜರಿಯದೆ ವಲಯ ಎಂದೇ ನಮೂದಿಸಬೇಕು ಎಂದು ಅವರು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಛಲವಾದಿ ಮಹಾಸಭಾ ಇರಕಸಂದ್ರ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರಮೇಶ್, ತಾಲೂಕು ಉಪಾಧ್ಯಕ್ಷ ಸಚಿನ್, ಮುಖಂಡರಾದ ಗೋಪಾಲ್, ಮುನಿರಾಜು, ಕೃಷ್ಣಪ್ಪ, ಮಧು ಆನಂದ್, ಸೋಮಣ್ಣ, ಜಗದೀಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಯಾವುದೇ ಕಾರಣಕ್ಕೂ ಮಿಸ್ಗೈಡ್ ಮಾಡ್ಕೋಬೇಡಿ.
ಛಲವಾದಿ ಬಂಧುಗಳಲ್ಲಿ ನಾನು ಎಲ್ಲರಲ್ಲೂ ನಮಸ್ಕರಿಸ್ತೇನೆ. ನಿಮ್ಮಲ್ಲಿ ಒಂದು ವಿಶೇಷವಾಗಿ ನಾನು ನಿಮ್ಮಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸರ್ಕಾರದವರು ಈಗ ಒಂದು ಜಾತಿ ಗಣತಿ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಜಾತಿ ಗಣತಿಯಲ್ಲಿ ನಮ್ಮ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಹಳ್ಳಿಗೂ ಬರ್ತಾ ಇದ್ದಾರೆ. ದಯಮಾಡಿ ಬಂದಂಥ ಸಮಯದಲ್ಲಿ ನಮ್ಮ ಪ್ರತಿಯೊಂದು ಮನೆಯವರು ಅಲ್ಲಿರಬೇಕು ಮತ್ತು ಬಂದಂಥ ಸಮಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ವಲಯ ಅಂತೇಳಿ ನಮೂದಿಸ್ಬೇಕು, ಅಲ್ಲಿ ಬರೆಸ್ಬೇಕು. ಅಲ್ಲಿ ಬಂದಂಥ ಕಾಲ ಸಮಯದಲ್ಲಿ ಅವರು ಪೆನ್ಸಿಲ್ನ ಬರ್ಕೊತಾರೆ. ಜಾತಿ ಗಣತಿ ಮಾಡಲಿಕ್ಕೆ ಬಂದಾಗ ಅವರು ಎಲ್ಲ ಪ್ರತಿಯೊಬ್ಬರು ಆ ಪೆನ್ಸಿಲಲ್ಲೇ ಬರ್ಕೊಳ್ಳುವಂಥದ್ದು. ಯಾಕೆ ಜಾತಿ ಗಣತಿ ನಾವು ಮಾಡಿದ್ದೀವಿ. ಹಾಗಾಗಿ ಬಂದಂಥ ಸಮಯದಲ್ಲಿ ಪೆನ್ಸಿಲಲ್ಲಿ ಬರ್ಸೋಕೆ ಹೋಗಬೇಡಿ, ಪೆನ್ನಲ್ಲೇ ಬರ್ಸ್ಬೇಕು. ಮತ್ತು ನಮ್ದೊಂದು ಆಯ್ತು ಅಂತ ಯಾರು ಸುಮ್ಮನೆ ಆಗಬೇಡಿ. ದಯಮಾಡಿ ತಮ್ಮಲ್ಲಿ ನಮ್ಮ ಛಲವಾದಿ ಬಂಧುಗಳನ್ನ ನಾನು ವಿನಂತಿಸ್ಕೊಳ್ತೇನೆ. ಪ್ರತಿಯೊಂದು ಮನೆಗೂ ಬಂದಂಥ ಪ್ರತಿಯೊಂದು ಮನೆಗೂ ಆ ಒಂದು ಊರಿಂದ ಮುಗಿಯೋವರೆಗೂ ಪ್ರತಿಯೊಬ್ಬ ಛಲವಾದಿ ಬಂಧುಗಳು ಎಲ್ಲ ಪ್ರತಿಯೊಂದು ಮನೆಗೂ ಭೇಟಿ ಮಾಡಿ ಪ್ರತಿಯೊಂದು ಊರೂ ನಾವು ಛಲವಾದಿ ಅಂತ ಛಲವಾದಿ ಬೇಡ, ಪರಿಶಿಷ್ಟ ಜಾತಿ ವಲಯ ಎಂದು ನಮೂದಿಸಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ನಾನು ಛಲವಾದಿ ಬಂಧುಗಳಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಏನು ವಲಯ ಜನಾಂಗದ ಅಧ್ಯಕ್ಷರಾದಂಥ ಟಿ ವೀರಣ್ಣ, ನಮ್ಮ ಅವ್ರ ಜೊತೆಲಿ ನಾವು ಏನು ಎಲ್ಲ ಇದ್ದೀವಿ, ಪ್ರತಿ ಒಂದು ಹಳ್ಳಿಗೆ ವಿಸಿಟ್ ಆಗ್ತೀವಿ. ದಯವಿಟ್ಟು ನಾವು ಬಂದಂಥ ಟೈಮಲ್ಲಿ ಪ್ರತಿಯೊಂದು ಮನೆದಾಗ ಹೋಗಿ ವಿಸಿಟ್ ಹಾಕಿ ವಲಯ ಅಂತಲೇ ಬರ್ಸಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತೀವಿ.
ಬಾ ಬನ್ರಿ.
ಅವರು ಕಾಲಂ ಆರರಲ್ಲಿ ಛಲವಾದಿ ಅಂತ ಹೇಳ್ಬಿಟ್ಟು ಪರಿಶಿಷ್ಟ ಜಾತಿಯವರು, ಕಾಲಂ ನಂಬರ್ ಏಳರಲ್ಲಿ ಛಲವಾದಿ ವಲಯ ಎಂದು ನಮೂದಿಸತಕ್ಕದ್ದು.
ಇದು ಬೇಡ ಇದು.
ನಾಗಮೋಹನ್ ದಾಸ್ ರವರ ವರದಿ ಏನು ಬಂದಿದೆ, ನಾಗಮೋಹನ್ ದಾಸ್ ರವರ ವರದಿಯ ಒಂದು ಸಮೀಕ್ಷೆ ಮೇರೆಗೆ ಕರ್ನಾಟಕ ಸರ್ಕಾರ ಒಂದು ಜಾತಿ ಸಮೀಕ್ಷೆಯನ್ನು ನಡೆಸಬೇಕು ಅಂತೇಳಿ ಒಂದು ತೀರ್ಮಾನದ ಮೇರೆಗೆ ಇವತ್ತು ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳು ಗುಬ್ಬಿ ತಾಲೂಕಿನ ಛಲವಾದಿಗಳು ಬಂದು ಮನೆ ಹತ್ರ ಹೋದಾಗ, ಛಲವಾದಿ ಬಂಧುಗಳ ಮನೆ ಹತ್ರ ಹೋದಾಗ, ದಯಮಾಡಿ ಗುಬ್ಬಿ ತಾಲೂಕಿನ ಛಲವಾದಿ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸರ್ಕಾರಿ ಅಧಿಕಾರಿಗಳು ತಮ್ಮ ಮನೆ ಹತ್ರ ಬಂದಾಗ ತಾವುಗಳು ದಯಮಾಡಿ ಜಾತಿ ಗಣತಿಯಲ್ಲಿ ಪರಿಶಿಷ್ಟ ಜಾತಿ ವಲಯ ಜನಾಂಗ ಅಂತ ನಮೂದಿಸಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಆ ಸಂದರ್ಭದಲ್ಲಿ ತಾವು ಬಂದಂತ ಅಧಿಕಾರಿಗಳ ಜೊತೆಲಿ ಸಹಕರಿಸುವ ಮೂಲಕ ಅವರು ಏನು ಆ ಫಾರ್ಮೆಟ್ನಲ್ಲಿ ಇರ್ತಕ್ಕಂಥ ಫಾರ್ಮೆಟ್ನಲ್ಲಿ ವಲಯ ಅಂತ ಪೆನ್ನಿನಲ್ಲಿ ಬರೆಸ್ಬೇಕು, ಆ ಒಂದು ಚಿತ್ರವನ್ನು ತಮ್ಮ ಮೊಬೈಲಲ್ಲಿ ಸೆರೆ ಹಿಡ್ಕೋಬೇಕು, ಅದಾದ ನಂತರ ಖಾತರಿಪಡಿಸಿಕೊಂಡು ತಮ್ಮ ಸೈನ್ ಹಾಕ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತ, ಈ ಒಂದು ಗುಬ್ಬಿ ತಾಲೂಕಿನಲ್ಲಿ ಯಾವುದೇ ಒಬ್ಬ ಕಟ್ಟ ಕಡೆ ವ್ಯಕ್ತಿಯೂ ಸಹ ಒಂದು ಈ ಒಂದು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕೈ ಬಿಡದಂತೆ ಸಹಕರಿಸಬೇಕು, ಒಂದು ಸಮೀಕ್ಷೆಗೆ ಅವಕಾಶ ಕಲ್ಸ್ಕೊಡ್ಬೇಕು ಅಂತೇಳಿ ನಾವು ಗುಬ್ಬಿ ತಾಲೂಕಿನ ಪರವಾಗಿ ಕೇಳ್ಕೊಂತೀವಿ.
ಅಣ್ಣ, ನೀವು ಮೂರು ಜನ ಮಾತಾಡ್ಬಿಡಿ.
ನೀವು ಮೂರು ಜನ ಮಾತಾಡಿ ಸರ್.
ರಮೇಶಣ್ಣ, ನೀವು ಮೂರು ಜನ.
ಜಗಣ್ಣರು, ಅಧ್ಯಕ್ಷರು, ಇವರು ನಾಗಣ್ಣರು, ಇವರೆಲ್ಲ ಮಾತಾಡಿ.
ಮುಂಜಾನೆ ಎಲ್ಲಿ ಬರೋಣ? ಬಾರಣ ಮುಂದಕ್ಕೆ ಏನು ಕಾಣಿಸ್ತದೆ ಇಲ್ಲಿ?
ಗುಬ್ಬಿ ತಾಲೂಕಿನ ಛಲವಾದಿ ಬಂಧುಗಳಲ್ಲಿ ನಮ್ರತೆ ವಿನಂತಿ ಏನೆಂದರೆ, ಇತ್ತೀಚೆಗೆ ಏನು.
ಎದ್ದಳಿ ಸ್ವಾಮಿ.
ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನ ಶಮನಕ್ಕೆ ಅಮೆರಿಕ ಮುಂದಾಗಿದ್ದು, ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಭಾರತದ ವಿದೇಶಾಂಗ ಸಚಿವ ಸುಬ್ರಹ್ಮಣ್ಯಂ ಜೈಶಂಕರ್ ಮತ್ತು ಪಾಕಿಸ್ತಾನಿ ಪ್ರಧಾನಿ ಶೆಹಬಾಜ್ ಶರೀಫ್ ಅವರೊಂದಿಗೆ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ದಾರೆ. ಅಮೆರಿಕ ಭಯೋತ್ಪಾದನೆಯ ವಿರುದ್ಧ ದೆಹಲಿಯೊಂದಿಗೆ ಸಹಕರಿಸುವ ತನ್ನ ಬದ್ಧತೆಯ ಬಗ್ಗೆ ಪುನರುಚ್ಚರಿಸಿದೆ. ಅಲ್ಲದೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ತನಿಖೆಗೆ ಸಹಕಾರ ನೀಡುವಂತೆ ಪಾಕಿಸ್ತಾನಕ್ಕೆ ಒತ್ತಾಯಿಸಿದೆ. ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ವಿದೇಶಾಂಗ ಸಚಿವ ಸುಬ್ರಹ್ಮಣ್ಯಂ ಜೈಶಂಕರ್ ಮತ್ತು ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಅವರೊಂದಿಗೆ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ದಾರೆ. ಜೈಶಂಕರ್ ಅವರೊಂದಿಗಿನ ತಮ್ಮ ಕರೆಯಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಭಯಾನಕ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತಾರು ನಾಗರಿಕರಿಗೂ ಹೆಚ್ಚಾಗಿ ಪ್ರವಾಸಿಗರು ಸಾವನ್ನಪ್ಪಿರುವ ಬಗ್ಗೆ ದುಃಖ ವ್ಯಕ್ತಪಡಿಸಿದರು. ಭಯೋತ್ಪಾದನೆಯ ವಿರುದ್ಧ ಭಾರತದೊಂದಿಗೆ ಸಹಕರಿಸಲು ಅಮೆರಿಕದ ಬದ್ಧತೆಯನ್ನ ರುಬಿಯೋ ಪುನರುಚ್ಚರಿಸಿದರು. ದಕ್ಷಿಣ ಏಷ್ಯಾದಲ್ಲಿ ಉದ್ವಿಗ್ನತೆ ಕಡಿಮೆ ಮಾಡಲು ಮತ್ತು ಶಾಂತಿ ಮತ್ತು ಭದ್ರತೆ ಕಾಪಾಡಲು ಪಾಕಿಸ್ತಾನದೊಂದಿಗೆ ಕೆಲಸ ಮಾಡುವಂತೆ ಭಾರತಕ್ಕೆ ಅವರು ಉತ್ತೇಜಿಸಿದರು ಎಂದು ವಿದೇಶಾಂಗ ಇಲಾಖೆ ವಕ್ತಾರ ಟ್ಯಾಮಿ ಬ್ರೂಸ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.